ಒಂದಲ್ಲ ಸಾವಿರಾರು ರೀತಿಯಾದ ಪರಿಹಾರಗಳು. ನೋಡುವಂಥ ದೃಷ್ಟಿಯನ್ನು ಬದಲಾಯಿಸಿ ಸೃಷ್ಟಿ ಬದಲಾಯಿಸಬಹುದು. 3 ಬಾರಿ ಕೇಳಿದರೆ ಸಾಕು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರತಿಯೊಂದು ಜೀವಿಯೂ ಕೂಡ ಪ್ರಪಂಚದಲ್ಲಿ ಒಂದಲ್ಲ ಒಂದು ರೀತಿಯಾದ ಸಮಸ್ಯೆಗಳನ್ನು ಅನುಭವಿಸುವಂಥದ್ದು ಸಹಜವಾಗಿದೆ. ಆದರೆ ಒಂದು ರೀತಿಯಾದರೆ ಮನುಷ್ಯನಿಗೆ ಅನೇಕ ರೀತಿಯಾದ ಬದಲಾವಣೆ ಮಾಡಿಕೊಳ್ಳುವುದಕ್ಕೆ ಅನೇಕ ರೀತಿಯಾದ ಅವಕಾಶಗಳಿದೆ, ಪರಿಹಾರಗಳಂತ ಹೇಳ್ಬೋದು. ಒಂದಲ್ಲ ಸಾವಿರಾರು ರೀತಿಯಾದ ಪರಿಹಾರಗಳು. ಆ ಪರಿಹಾರಗಳೇ ಇಂದಿನ ಮಂತ್ರಗಳು. ಮಂತ್ರಗಳು ಎಂದಾಕ್ಷಣ ಕೆಲವೊಬ್ಬರು ಹೇಳ್ತಾರೆ, ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ ಅಂಥೇಳಿ. ಅದಕ್ಕೆ ನಾನು ಯಾವಾಗಲೂ ಹೇಳುವಂಥದ್ದು, ನೋಡುವಂಥ ದೃಷ್ಟಿಯನ್ನು ಬದಲಾಯಿಸಿ ಸೃಷ್ಟಿ ಬದಲಾಯಿಸಬಹುದು. ನಾವು ಯಾವ ರೀತಿ ನಮ್ಮ ಭಾವನೆಗಳಿರುತ್ತೆ ಅದೇ ರೀತಿ ನಮಗೆ ಬರುತ್ತೆ. ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ ಅಂತಂದರೆ ಉದುರೋದಿಲ್ಲ, ಉದುರಿಸ್ಬೋದು ಅಂತಂದರೆ ಉದುರಿಸ್ಬೋದು. ಅದಕ್ಕೆ ಹೇಳುವಂಥದ್ದು ದೃಷ್ಟಿಯನ್ನು ನೋಡುವಂಥ ದೃಷ್ಟಿಯನ್ನು ಬದಲಾಯಿಸಿ ಸೃಷ್ಟಿಯನ್ನು ಬದಲಾಯಿಸಿ. ಅಂದರೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಅಡೆ ತಡೆಗಳಿದೆ ಎಲ್ಲವನ್ನು ಕೂಡ ಸುಲಭವಾದ ರೀತಿಯಲ್ಲಿ ನೀಗಿಸಬಹುದು. ಒಂದೊಂದು ಮಂತ್ರಗಳು ಆರ್ಥಿಕವಾಗಿ ವೃದ್ಧಿ ಮಾಡಬಹುದು, ಕೆಲವೊಂದು ಮಂತ್ರಗಳು ಆರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡಬಹುದು, ಕುಟುಂಬದ ಕಲಹಗಳನ್ನು ದೂರ ಮಾಡಬಹುದು. ನಾವೇನೇನು ಮಾಡಬೇಕಂತಿದ್ದೀವಿ ಎಲ್ಲ ರೀತಿಯಾದ ಸಮಸ್ಯೆಗಳಿಗೆ ಪರಿಹಾರ ನೀಡುವಂಥದ್ದು ಮಂತ್ರಗಳು. ಮಂತ್ರಗಳು ಎಂದಾಕ್ಷಣ ಅತಿಯಾಗಿ ನೀವು ನೋಡುವಂಥದ್ದು ಅಲ್ಲ, ನಾವು ಮಾತನಾಡುವಂಥ ಶಬ್ದಗಳೇ ಮಂತ್ರಗಳು. ಮಂತ್ರಗಳೇ ಶಬ್ದಗಳಾಗಿ ಪರಿವರ್ತನೆ ಆದಾಗ ಅದರಲ್ಲಿ ಒಂದು ವಿಶ್ವಾಸವನ್ನು ನಾವು ಇಟ್ಟಾಗ ಏನೆಲ್ಲ ಬೇಕೋ ಅದೆಲ್ಲ ಸಿಗುತ್ತೆ. ಹಿಂದಿನ ಈ ವಾರಾಹಿ ಮೂಲ ಮಂತ್ರವನ್ನು ನಾನು ಹೇಳ್ತೀನಿ. ಆ ಮೂಲ ಮಂತ್ರವನ್ನು ನೀವು ಸಹಜವಾಗಿ 3 ಬಾರಿ ಕೇಳಿದರೆ ಸಾಕು. ಸುಲಭವಾಗಿದ್ದರೆ ನೀವು ಬೇಕಾದರೆ ಹೇಳಬಹುದು. ಅದೊಂದು ಅಷ್ಟೊಂದು ನಿಮಗೆ ಕಷ್ಟಕರ ಇಲ್ಲದೆ ಇರುವಂಥ ವಾರಾಹಿ ಮೂಲ ಮಂತ್ರ. ಈಗ ಆ ಮೂಲ ಮಂತ್ರವನ್ನು ಈಗ ಕೇಳೋಣ. ಹಾಗೆ ಕೆಳಭಾಗದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಅದರ ಮೂಲ ಮಂತ್ರದ ಟೆಕ್ಸ್ಟ್ ಕೂಡ ಕೊಟ್ಟಿರ್ತೀನಿ, ವಿಡಿಯೋದಲ್ಲಿ ಕೂಡ ಕೆಳಭಾಗದಲ್ಲಿ ಬರ್ತಾ ಇರುತ್ತೆ. ಅದನ್ನು ಹಾಗೆ ನೋಡ್ತಾ ನೋಡ್ತಾ ಕಲ್ತ್ಕೊಳ್ಳಿ, ನೋಡ್ತಾ ನೋಡ್ತಾ ಕೇಳಿಸ್ಕೊಳ್ಳಿ. ಶ್ರವಣ, ಮನನ, ನಿಧಿಧ್ಯಾಸವನ್ನು ಈ ಮೂರನ್ನು ಕೂಡ ಒಟ್ಟಿಗೆ ಮಾಡ್ಕೊಳ್ಳಿ, ನಿಮಗೆ ಉತ್ತಮವಾದ ಲಾಭದಾಯಕ ನಿಮಗೆ ಸಿಗುತ್ತೆ. ಬನ್ನಿ ಆ ಮಂತ್ರವನ್ನು ಕೇಳೋಣ.
ಓಂ ಐಂ ಗ್ಲೌಂ ಐಂ ನಮೋ ಭಗವತೆ ವಾರ್ತಾಳಿ ವಾರಾಹಿ ವಾರಾಹಿ ವರಹಾಮುಖಿ ವರಹಾಮುಖಿ ಐಂ ಗ್ಲೌಂ ಐಂ ಅಂಧೇ ಹಂದಿನಿ ನಮಃ ರುಂಧೇ ರುಂಧಿನಿ ನಮಃ ಜಂಭೇ ಜಂಬಿನಿ ನಮಃ ಮೋಹೇ ಮೋಹಿನಿ ನಮಃ ಸ್ತಂಭೇ ಸ್ತಂಭಿನಿ ನಮಃ ಸರ್ವದುಷ್ಟಪ್ರದುಷ್ಟಾನಾಂ ಸರ್ವೇಷಾಂ ಸರ್ವವಾಕ್ಸಿದ್ಧಚಾಕ್ಷುರ್ಮುಖಗತಿಜಿಹ್ವ ಸ್ತಂಭನಂ ಕುರು ಕುರು ಶೀಘ್ರಂ ವಶ್ಯಂ ಕುರು ಕುರು. ಐಂ ಗ್ಲೌಂ ಟಹ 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 ಹುಂ ಅಸ್ತ್ರಾಯ ಪಟ್ ಸ್ವಾಹಾ.
ನಮಸ್ತೆ ಎಲ್ಲರಿಗೂ. Hamsa Yoga Foundation ಮುದ್ರಾ ದೇಹಭದ್ರ ಅನ್ನೋ ವಿಷಯ ನಾನು ತುಂಬ ದಿವಸದಿಂದ ಗುರುಜಿಗಳಿಂದ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಪ್ರತಿಯೊಬ್ಬರಿಗೂ, ಪ್ರತಿ ಮನುಷ್ಯನಿಗೂ ಬೇಕೇ ಬೇಕು. ಯಾಕಂದರೆ ಆರೋಗ್ಯದಲ್ಲಿ ಆಗ್ಬೋದು, ಸೊ ಏನೇ ಕೆಲಸ ಆದರೂ ಈ ಮುದ್ರದಲ್ಲಿ ತುಂಬ ಒಳ್ಳೆಯ ವಿಷಯಗಳಿದೆ. ಪಂಚಭೂತಗಳಂತ ಹೇಳ್ತೀವಿ. ಪಂಚಭೂತಗಳ ಆ ಒಂದಿದೆ. ಪ್ರತಿಯೊಂದು ಗುರುಜಿ ತುಂಬ ನೀಟಾಗಿ ಕ್ಲಿಯರಾಗಿ ಹೇಗೆ ಮಾಡಬೇಕು, ಏನು ಮಾಡಬೇಕು, ಹೇಗಿರಬೇಕು, ಯಾವ ಥರ ನೀವು ಯೂಸ್ ಮಾಡ್ಕೋಬೇಕು, ಅದರಿಂದ ಏನೇನು ಪ್ರಯೋಜನಗಳಿದೆ ಅಂತ ನೀಟಾಗಿ ಹೇಳ್ಕೊಟ್ರು. ನಾನು ಅವಾಗಿನ ನೋಡ್ತಾ ಇದ್ದೆ, ಬಟ್ ನನಗೆ ಅದು ಅನಿಸಿತ್ತು ತುಂಬ ಕರೆಕ್ಟ್ ಒಳ್ಳೆಯದೆ ಅಂತ. ಸೊ ನಾನು ಇವತ್ತು ನನಗೆ ಅವಕಾಶ ಸಿಕ್ತು. ನನ್ನ ನಿಜವಾಗ್ಲೂ ಈ Hamsa Yoga Foundation ಗೆ ಕೃತಜ್ಞತೆಗಳನ್ನ ಹೇಳ್ತೀನಿ. Thank for God really. ಪ್ರತಿಯೊಬ್ಬರು ಬಂದು ಇದು ಯೂಸ್ ಮಾಡಿಕೊಂಡಷ್ಟು ಡೆಫಿನೆಟ್ಲಿ ಹೇಳ್ತೀನಿ, ಸುಳ್ಳು ಹೇಳಲ್ಲ, ಇದು ನಿಜವಾದ 100% ಸತ್ಯವಾಗಿದೆ. ಬನ್ನಿ, ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ please. Thank you, thank you.
ಈ ಸುಲಭವಾಗಿರುವಂಥ ಮಂತ್ರವನ್ನು ಕೇಳಿದ್ರಲ್ವ, ಅದನ್ನು ಸಂಧ್ಯಾಕಾಲದಲ್ಲಿ ಈ ಮಂತ್ರವನ್ನು ಜಪ ಮಾಡಬೇಕು. ಒಂದು ವೇಳೆ ನಿಮಗೆ ಸಂಜೆ ಟೈಮ್ ಇಲ್ಲ ಅಂತಂದರೆ ಬೆಳಗಿನ ಜಾವ ಕೇಳಿ, ಸಂಧ್ಯಾಕಾಲದಲ್ಲಿ ಅಂದರೆ ತುಂಬ ಲಾಭದಾಯಕ ತಂದು ಕೊಡುವಂಥ ಈ ಸಂಧ್ಯಾಕಾಲ ಅಂದರೆ ಸೂರ್ಯ ಮುಳುಗಿದ ನಂತರ ಮಾಡಿದರೆ ಆಯಿತು. ಮಲಗುವ ಸಂದರ್ಭದಲ್ಲಿ ಕೂಡ ಈ ಮಂತ್ರವನ್ನು ಪಠನೆ ಮಾಡಿ ನೀವು ಮಲಗಿದಾಗ ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು, ಭೂಮಿಯ ಸಮಸ್ಯೆಗಳು, ನೀವು ಏನೆಲ್ಲ ವ್ಯವಹಾರಗಳನ್ನು ಪ್ರಾರಂಭ ಮಾಡಿರ್ತೀರಿ ಹೊಸದಾಗಿ, ಅಂಥವರಿಗೆ ಉತ್ತಮವಾದಂಥ ಆ ರೀತಿಯಲ್ಲಿ ಮಾರ್ಗದರ್ಶನ ನಿಮಗೆ ತೋರಿಸುತ್ತೆ. ಈ ಮಂತ್ರವನ್ನು ದಿನಾಲು ಮತ್ತೊಮ್ಮೆ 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 ಹೇಳ್ತೀನಿ, ದಿನಾಲು 3 ಬಾರಿ ಜಪ ಮಾಡಿ ಒಂದು 45 ದಿನಗಳ ಕಾಲ ಇದನ್ನು ಜಪ ಮಾಡಿ ನೋಡಿ, ಆಗ ನಿಮಗೆ ಬದಲಾವಣೆ ಎನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ. 45ರಿಂದ 48 ದಿನಗಳ ಕಾಲ, ಆನಂತರ ನಿಲ್ಲಿಸ್ಬೋದಾ? ನಿಮ್ಮ ಇಷ್ಟ. ನೀವು ಒಳ್ಳೆಯ ವಿಚಾರಗಳನ್ನು ನಾನು ಯಾವತ್ತು ಹೇಳ್ತೀನಿ, ಜೀವನ ಪರ್ಯಂತ ನೀವು ಮಾಡಿದಾಗ ಅದು ಒಂದಲ್ಲ ಒಂದು ರೀತಿಯಾದ ಲಾಭ ತಂದು ಕೊಡ್ತಾ ಇರಬೇಕು. ಲಾಭ ಬೇಕೇ ಬೇಕು ಯಾವಾಗಲೂ ಕೂಡ. ಈಗ ನಮ್ಮ ಹತ್ರ ಸಾಕಷ್ಟು ಹಣ ಇದೆ ಅಂತಂದರೆ ಅದು ಯಾವತ್ತಾದರೂ ಒಂದಿನ ಸೌದು ಹೋಗುತ್ತೆ. ಕುಳಿತು ತಿಂದರೆ ಕುಡಿಕೆವನ್ನು ಕೂಡ ಸಾಲದು ಅನ್ನುವಂಥ ರೀತಿಯಲ್ಲಿ ಇದೆಯಲ್ಲ, ಆ ಥರ ಆಗಬಾರ್ದು. ನಾವು ಯಾವಾಗಲೂ ನಿರಂತರವಾಗಿ ನಾವು ಕೆಲಸ ಮಾಡಬೇಕು, ನಾವು ಕೆಲಸ ಮಾಡ್ತಾ ಇರಬೇಕು. ಅದ್ರ ಪಾಡಿಗೆ ಅದು ಬರ್ತಾನೆ ಇರುತ್ತೆ, ಅದನ್ನು ಮತ್ತೆ ವಾಪಸ್ ಸಮಾಜಕ್ಕೆ ಮರಳಿ. ಈಗ ನಾವೇನು ತಂದಿಲ್ಲ, ಏನೂ ಕೂಡ ತಗೊಂಡು ಹೋಗೋದಿಲ್ಲ, ಆದರೆ ಎಲ್ಲವನ್ನು ಇಲ್ಲೇ ಬಿಟ್ಟು ಹೋಗುವಂಥದ್ದು, ಎಲ್ಲವನ್ನು ಆ ಸೃಷ್ಟಿಯ ನಿಯಮಕ್ಕನುಗುಣವಾಗಿ ಆ ಭಗವಂತನ ರೀತಿಯಲ್ಲಿ ನಾವು ಬಂದಿದ್ದೀವಿ, ಅದನ್ನೇ ವಾಪಸ್ ಅಲ್ಲೇ ಬಿಟ್ಟು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಷ್ಟೆ, ಬೇರೆ ಏನು ಮಾಡುವಂಥದ್ದು ಬೇಕಾಗಿಲ್ಲ. ಇರುವಷ್ಟು ಕಾಲ ನಾನಷ್ಟೇ ಸುಖವಾಗಿದ್ದರೆ ಸಾಲದು, ಸಮಾಜವನ್ನು ಕೂಡ ಸುಖವಾಗಿ ಇರಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಬರಬೇಕು. ಹಾಗೆ ಮನುಷ್ಯರಾದದಕ್ಕೆ ಒಂದು ಸ್ವಲ್ಪ ಸಾರ್ಥಕತೆ ಆಗುತ್ತೆ. ಸ್ವಾರ್ಥತೆಯನ್ನು ಮೊದಲಿಗೆ ಅನಿಸುತ್ತೆ, ಆದರೆ ಅದು ಸ್ವಾರ್ಥ ಆಗುವುದಿಲ್ಲ. ದುರಂಕಾರ ಬಿಟ್ಟು, ಅತಿಯಾದ ಸ್ವಾರ್ಥವನ್ನು ಬಿಟ್ಟು, ನೀವು ಮಾಡುವಂಥ ನಿಸ್ವಾರ್ಥ ಮನೋಭಾವನೆಯಲ್ಲಿ ನೀವು ಮಾಡ್ತಾ ಬನ್ನಿ, ಎಲ್ಲವೂ ಕೂಡ ನಿಮಗೆ ವಿಜಯ ಆಗುತ್ತೆ. ಆದರೆ ಇಲ್ಲಿ ವಾರಾಹಿ ಮೂಲ ಮಂತ್ರವನ್ನು ಜಪ ಮಾಡುವಂಥವರಿಗೆ ಮತ್ತೊಂದು ಸೂಕ್ಷ್ಮವಾದಂಥ ವಿಚಾರಗಳನ್ನು ನಾನು ಹೇಳ್ತೀನಿ. ಆದರೆ ಯಾರಾದರೂ ಯಾರ ಮನಸ್ಸಿನಲ್ಲಿ ಬೇಕಾದರೂ ಕೆಟ್ಟ ಗುಣಗಳು ಏನಾದರೂ ಇದ್ದು ನೀವು ಅದನ್ನು ಮಾಡಬೇಕಂತ ಪ್ರಯತ್ನ ಪಟ್ಟರೆ ವಾಪಸ್ ನಿಮಗೆ ಹೊಡೆಯುತ್ತೆ. ಇದು ಎಚ್ಚರಿಕೆ. ಸತ್ವ ಗುಣದಿಂದ ಮಾಡಿ, ಸತ್ವ ವಿಚಾರದಿಂದ ಮಾಡಿ, ಎಲ್ಲವೂ ಒಳ್ಳೆಯ ಒಳ್ಳೆಯ ವಿಚಾರದ ರೀತಿಯಲ್ಲಿ ನೀವು ಮಾಡಿ, ನಿಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಕೆಟ್ಟ ಗುಣಗಳಿಟ್ಟು ನೀವು ಎಂದೂ ಕೂಡ ಮಾಡಿದರೆ ಅದು ವಾಪಸ್ ನಿಮಗೆ ರಿಟರ್ನ್ ಆಗುತ್ತೆ. ನೀವೇ ಆ ಕಷ್ಟಗಳನ್ನು ಅನುಭವಿಸ್ತೀರಿ. ಎಚ್ಚರಿಕೆ. ನೀವು ಒಳ್ಳೆಯ ರೀತಿಯಿಂದ ಮಾಡಿ, ಒಳ್ಳೆಯದು ನಿಮಗೆ ಆಗುತ್ತೆ. ಇಲ್ಲಿ ಯಾರಿಗೂ ಮೋಸ ಮಾಡುವಂಥದ್ದಿಲ್ಲ. ಈ ವಾರಾಹಿ ಮುದ್ರೆಯನ್ನು ನಾನು ಈಗಾಗಲೇ ಹೇಳಿದ್ದೀನಿ, ಅದನ್ನು ಬೇಕಾದ್ರೆ ನೋಡ್ಕೊಳ್ಳಿ ಮತ್ತೊಮ್ಮೆ. ಈ ರೀತಿ ಎಲ್ಲ ಕೈಯನ್ನು ಈ ಥರ ಜೋಡಿಸುವಂಥದ್ದು. ಇದೇನು ಮಾಡಬೇಕು, ಇಂಡೆಕ್ಸ್ ಫಿಂಗರು ಲೆಫ್ಟು, ಇದು ತಮ್ ಫಿಂಗರ್ ರೈಟ್ನು ಈ ಥರ ಜೋಡಿಸ್ಬೇಕು. ತಮ್ ಫಿಂಗರ್ ಒಳಭಾಗಕ್ಕೆ ಈ ರೀತಿ ಇರಿಸುವಂಥದ್ದು. ಈ ಮುದ್ರೆಯನ್ನು ಹಿಡಿದು ಬೇಕಾದರೂ ನೀವು ವಾರಾಹಿ ಮೂಲ ಮಂತ್ರವನ್ನು ಜಪ ಮಾಡಬಹುದು.
ಇಷ್ಟು ಈ ಒಳ್ಳೆಯ ವಿಚಾರಗಳನ್ನು ನಿಮ್ಮ ಜೀವನ ಪರ್ಯಂತ ಅನುಸರಿಸಿ ನಿಮಗೆ ಎಲ್ಲವೂ ಕೂಡ ಆ ವಾರಾಹಿ ಅನುಗ್ರಹ ನಿಮಗೆ ಸಿಗಲಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.